ಕೈ ತೆಗಿರೋ ಮೇನಾಗಲ್ಲ, ಮುಖಗಳು ಕಾಣಿಸಲ್ಲ ಬಿಡು.
ಅಣ್ಣ ಮುಂದೆ ನೋಡ್ಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಾಗೆ ಇಲ್ಲಿ ನೋಡಿ.
ಹೇಳಿದ್ರು ರೇಖಾ ಅನ್ನೋರು ತ್ಯಾಮಗೊಂಡ್ಲು ಮೂರು ಇದ್ದಿದ್ದು ಶನಿವಾರ ಆದೇಶ ಮಾಡವ್ರೆ, ತಾಲೂಕ್ ಪಂಚಾಯತಿಯಲ್ಲಿ ಇದ್ದಿದ್ದ ತ್ಯಾಮಗೊಂಡ್ಲು ಇದು ಅಂತ ಹೇಳಿ. ಈಗ ನಿಮ್ಮ ಮಾಧ್ಯಮದೇ ಕೇಳ್ತೀನಿ, ಹತ್ರ ಯಾವ ಸ್ವಾಮಿ ನಿಮ್ಗೆ ಹತ್ರ? ದೊಡ್ಡಬಳ್ಳಾಪುರ ಅಥವಾ ಸಿಟಿ ದಾಸರಳ್ಳಿ ಹತ್ರ ಇರ್ತದೆ. ಹೊಸಕೋಟೆ ತಂದು ಮಾಧ್ಯಮ ನೀನು ಎಲ್ಲ ಓದೆ ಅಂದ್ಬಿಟ್ಟು ಹೊಸಕೋಟೆ ತಂದು ಇಲ್ಲಿ ಹಾಕಿದ್ರೆ ಅನ್ಯಾಯನಾ? ನಾವ್ ಹೇಳ್ತಾ ಇರೋದು ಪಕ್ಕದಲ್ಲಿ ಕನೆಗೊಂಡಿ ಪಂಚಾಯತಿ ಇದೆ, ನಾವ್ ಯಾವ ಅಧಿಕಾರಿನಿಲ್ಲ. ಆ ರೇಖನ್ನೇ ಹಾಕ್ಲಿ, ಅಲ್ಲೇ ಪರ್ಮನೆಂಟ್ ಆಗಿ ಹಾಕ್ಲಿ, ಅವ್ರು ಬೇಡ ಅಂತ ಏನ್ ಹೇಳ್ತಾ ಇಲ್ಲ ನಾವು. ಇವಾಗ ಮಿಸ್ಅಂಡರ್ಸ್ಟ್ಯಾಂಡ್, ನಾನು ಇವಾಗ ಫಸ್ಟ್ ದಿನನೇ ಹೇಳ್ದೆ ನೋಡಿ ಸರ್ ಹಂಗ್ ಬೇಡ ಅದು ಅಂತ. ಅವ್ರು ಫಸ್ಟ್ ಇದ್ದಿದ್ದು ಪಿ ಡಿ ಓದೇನೋ ಸಮಸ್ಯೆ ಆಗದೆ ಬರ್ತಾರೆ, ಬರೋವರೆಗೂ ಹಾಕ್ಬೇಕಾಗ್ತದೆ, ಇಲ್ಲ ಅಂದ್ರೆ ಪಕ್ಕದ ಪಂಚಾಯತಿಯವ್ರನ್ನ ಚಾರ್ಜ್ ಕೊಡ್ಬೇಕಾಗ್ತದೆ. ಅಷ್ಟನ್ನೇ ನಾವು ಕೇಳ್ತಾ ಇರೋದು. ಯಾವುದು ಇವರು ದೌರ್ಜನ್ಯ ಮಾಡಿ ನಿಮ್ಗೆ ಗೊತ್ತು, ಮೊನ್ನೆ ಎಲ್ಲ ಮಾಧ್ಯಮದಲ್ಲಿ ಗೊಲ್ಲಳ್ಳಿ ಪಂಚಾಯತಿ ಒಳಗೆ ಬಸವನ ಮೈನಳ್ಳಿ ಒಳಗೆಲ್ಲ ಇವ್ರದ್ದು ಏನೋ ನಂದೇ ಅನ್ನಂಗೆ ಆತ ಮಾಡ್ತಾವ್ರೆ, ಅವೆಲ್ಲ ತಪ್ಪು. ನಾವು ಒಂದೊಂದು ರೂಪಾಯಿ ಟ್ಯಾಕ್ಸ್ ಕಟ್ಟಿ ಗ್ರಾಮೀಣ ಹಳ್ಳಿಗಳಲ್ಲಿ ಟ್ಯಾಕ್ಸ್ ಕಟ್ಟಿ ದುಡ್ಡೇ ಸರ್ಕಾರದಿಂದ ಬರೋದು. ಇವ್ರ ತಂದೆ ಮನೆ ಆಸ್ತಿ ಎಲ್ಲ ಸ್ವಾಮಿ ಬರೋದು. ನನ್ ಗ್ರಾಂಟು ನನ್ ಗ್ರಾಂಟು ಅಲ್ಲೆಲ್ಲೆಲ್ಲೆಲ್ಲೆ ನಾವು ಕಟ್ಟಿದ್ಕಲ್ಲ ನಿನ್ ಗ್ರಾಂಟು, ನಾವು ಕಟ್ಟಿದ್ ನಿಂದೆಲ್ಲಪ್ಪ ಗ್ರಾಂಟು. ಅದರಿಂದ ಅವ್ರು ಎಮ್ ಎಲ್ ಎ ಹೆಂಗ್ ಗೆದ್ದವರು, ಆದ್ರ ಅಪ್ಪನಂಗ್ ನಾವು ಗೆದ್ದಿರೋದು ಗ್ರಾಮ ಪಂಚಾಯತಿದ. ಅದರಿಂದ ಯಾವ ಕಾರಣಕ್ಕೂ ನಾವ್ ಇನ್ ಜಗ್ಗೋರಲ್ಲ. ಈ ಶಾಂಪಲ್ಲು ಇನ್ನು ಮುಂದೆ ಎಲ್ಲ ಕಾಂಗ್ರೆಸ್ ಮೀಟಿಂಗ್ ಒಂದಂತ ವೇದಿಕೆ ಮೇಲೆ ಮಾಡಿದ್ರೆ ನಾವು ಒಪ್ಪಲ್ಲ. ಇನ್ನು ಯಾವುದೇ ಪೂಜೆಗಾಗ್ಲಿ ಅವರು ನಮ್ಮನ್ನ ಇನ್ವೈಟ್ ಮಾಡಲೇಬೇಕು. ಅಧಿಕಾರಿಗಳು ಎಮ್ ಎಲ್ ಎ ಇನ್ವೈಟ್ ಮಾಡೋದೇನು ಬೇಕಾಗಿಲ್ಲ. ಸಂಬಂಧಪಟ್ಟಂತ ಅಧಿಕಾರಿಗಳು ಯಾವುದೇ ಪೂಜೆ ಅದು ನಮ್ಮ ಸ್ಥಳೀಯವಾಗಿ ಪಂಚಾಯತಿಗಳಲ್ಲಿ ಆ ಸ್ಥಳೀಯ ಮೆಂಬರು, ಅಧ್ಯಕ್ಷರು, ಉಪಾಧ್ಯಕ್ಷರು ಅವ್ರ ಗಮನಕ್ಕೆ ಬರಲೇ ಮಾಡಬೇಕು. ಇವ್ರು ತನ್ನೇ ಮನೆ ಆಸ್ತಿ ತಂದು ಮಾಡಿದ್ರೆ ಯಾರನ್ನು ಕರೆದ್ಬೇಡ, ಅವ್ರ ಒಬ್ಬರೇ ಮಾಡ್ಕೊಂಡು. ಮೊನ್ನೆ ಎಲ್ಲ ನೀವು ಮಾಧ್ಯಮದವ್ರು ನೋಡಿದೀರಾ, ಗೊಲ್ಲಳ್ಳಿಯಲ್ಲೂ ಅದೇ ಹೇಳಿದ್ದು. ಆ ಅಪ್ಪ ಇನ್ನೂ ತಿದ್ಕೊಂಡಿಲ್ಲ. ಕಾಂಗ್ರೆಸ್ ಮೆಂಬರ್ ಬಾ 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 ಅಂದ್ರೆ ಬಿಜೆಪಿ ಅವರು ದಳದವ್ರು ಎಲ್ಲೋಗ್ಬೇಕು? ಆ ಥರ ಹಾಕ್ಬಿಡ್ದು. ಆ ಥರ ಆದ್ರೆ ನಾವು ಸುಮ್ಮನೆ ಇರಲ್ಲ. ಇನ್ನು ಮುಂದೆ ದೊಡ್ಡ ಹೋರಾಟವನ್ನ ನಾವು ಹಮ್ಮಿಕೊಂತೀವಿ.
ಒಂದಲ್ಲ ಒಂದ್ ದಿವಸ ನಿಮ್ಗಂತೂ ಮುರುಳೆ ಅದು. ನಾನೇ ಅದನ್ನ ಓಪನ್ ಆಗಿ ಹೇಳ್ತಾ ಇದ್ದೀನಿ. ನಾವು ಅದನ್ನ ನಿಮ್ಗೆ ಸಲಹೆ ಕೊಟ್ಟು ನೀವು ದಯಮಾಡಿ ಅವ್ರ ಮಾತು ಕೇಳಬೇಡಿ ಅಂತಕ್ಕಂಥ ಮಾತು ಹೇಳಿದ್ಕೆ ನೀವು ಆ ಥರ ಹೇಳ್ತೀರಿ. ಹೆಂಗ್ ಪ್ರತಿಭಟನೆ ಮಾಡ್ಬಿಡ್ತಾರೆ ನಮ್ಮನ್ನು ಹತ್ತಿಕ್ಕ ಪೊಲೀಸ್ನವ್ರ ಮುಖಾಂತರ ಹತ್ತಿಕ್ಕಂತ ಪ್ರಯತ್ನ ಮಾಡಿದ್ರು. ಅದ್ ಕಾರಣ ಇಂಥವಕ್ಕೆಲ್ಲ ನಾವು ಕೂಡ ಏನು ಹೆದರಂಥದ್ದಿಲ್ಲ. ನಿಮ್ಗಿನ ಜಾಸ್ತಿ ಎಂ ಪಿ ಎಲೆಕ್ಷನ್ ಯಾವಾಗಾಯ್ತು ನಮಗೆ ಜಾಸ್ತಿ ಓಟ್ ಬಿದ್ದಿರ್ತಕ್ಕಂಥದ್ದು. ಎಂ ಪಿ ಎಲೆಕ್ಷನ್ ಆದಮೇಲೆ ಮೂವತ್ತೈದು ಸಾವಿರ ಮೂವತ್ತಾರು ಸಾವಿರ ಲೀಡನ್ನು ನಮ್ಮ ಎಂ ಪಿ ಅವರು ಕೊಟ್ಟಿರ್ತಕ್ಕಂಥದ್ದು. ಆದ ಕಾರಣ ಎಲ್ಲ ಅಧಿಕಾರಿಗಳು ನಾನು ಕೇಳೋದಿಷ್ಟೇ, ಮುಂದಿನ ದಿನಗಳಲ್ಲಿ ಪ್ರೋಟೋಕಾಲ್ ಪ್ರಕಾರ ಕೆಲಸ ಮಾಡಬೇಕು. ಈ ತಾಲೂಕಲ್ಲಿ ಕೆ ಆರ್ ಡಿ ಸಿಲಿಂದ ಏನೇನು ದುಡ್ಡು ತಂದು ಏನೇನು ಅವ್ಯವಹಾರ ನಡೀತಕ್ಕಂಥ ದಾಖಲೆ ಸಮೇತ ಐತೆ ಬಿಡ್ತೀವಿ. ಅದನ್ನು ಕೂಡ ಎಲ್ಲೆಲ್ಲಿ ಕೆಲಸ ನಡೀತಾರೆ ಬೋರ್ಡ್ ಹಾಕಬೇಕು. Taluk panchayat E O C S ಸುಮ್ಮನೆ ಶಾಸಕರ ತಕ್ಕ ತಾಳಕ್ಕೆ ತಕ್ಕಾಗಿ ಕುಣಿಬಾರ್ದು. ಅವರೆಲ್ಲರೂ ಕೂಡ ಕ್ಲೀನಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ನಾವು ಹೋರಾಟ ಮಾಡಿದ್ವಿ. ಮುಂದೆ ಇದೇ ತೀರ ಆದರೆ ಉಗ್ರವಾದ ಹೋರಾಟ ಮಾಡಿ ನಾವು ತಹಸೀಲ್ದಾರ್ ಮೆಮೊರಂ ಕೊಡಬೇಕು ಅಂತ ತಾಲೂಕ್ ಪಂಚಾಯತಿ ಹೋಗ್ತಾ ಇದ್ದೋ. ಬಟ್ ಪೊಲೀಸ್ ಇಲಾಖೆ ನಮ್ಮನ್ನೆಲ್ಲರೂ ಕೂಡ ಬಂಧ ಮಾಡಿ ಅಲ್ಲಿ ಯಾವುದೇ ಕಾರಣಕ್ಕೆ ಹೋಗಬಾರ್ದು ಅಂತೇಳಿ ಈ ಕಡೆಗೆ ತಗೊಂಡು ಬಂದವ್ರೆ. ನಾವು ಇಲ್ಲೇ ಕೊಟ್ಟಿದ್ದೀವಿ, ಪರವಾಗಿಲ್ಲ. ತಹಸೀಲ್ದಾರರು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದನ್ನು ಸ್ವೀಕಾರ ಮಾಡೋರೆ. ಇದನ್ನ ಜೆ ಡಿ ಎಸ್ ಮತ್ತು ಬಿಜೆಪಿ ಇಬ್ಬರು ಕೂಡ ಕೇಳಿ ಹೋರಾಟ ಮಾಡಿದ್ದೀವಿ. ನಮ್ಮ ತಿಮ್ಮರಾಯಪ್ಪರು ಮತ್ತು ಶ್ರೀನಿವಾಸ ಮೂರ್ತಿ ಇಬ್ಬರು ಇರಲಿಲ್ಲ. ಅವರ ಅಸಮ್ಮತ ಸ್ಥಿತಿಲಿ ನಾವು ಈ ಕಾರ್ಯಕ್ರಮ ಮಾಡಿದ್ದೀವಿ. ಮುಂದೆ ಉಗ್ರವಾದ ಹೋರಾಟ ಮಾಡಿ ಈ ತಾಲೂಕು ಅಧಿಕಾರಿಗಳನ್ನ ಎಸೆತ್ತಂತ ಕೆಲಸ ಮಾಡ್ತೀವಿ.
ಸರ್, ಈಗ ಬದಲಾವಣೆಗಳಾಗಿರುವಂಥದ್ದು ಕಂಡಿದೆ. ಮತ್ತೆ ಈ ಪಿ ಡಿ ಒಗಳ ಬದಲಾವಣೆಗಳಿಗೆ ಯಾಕೆ ವಿರೋಧ ಅಂತ?
ಒಂದೇ ಅಧ್ಯಕ್ಷರಿಗೂ ಪಿ ಡಿ ಒಗೂ ಕೂಡ ಬಹಳ ಡಿಫ್ರೆನ್ಸ್ ಐತೆ. ಅಧ್ಯಕ್ಷ ಆಗ್ತಕ್ಕಂಥದ್ದು ಪಂಚಾಯತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ, ಪಿ ಡಿ ಒಗಳು ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಅಧ್ಯಕ್ಷಗಳಿಗೆ ನಾವು ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದ ತಕ್ಷಣ ಯಾರು ಏನು ಸಂಪಾದನೆ ಮಾಡ್ಲಿಕ್ಕಾಗಲ್ಲ. ಗ್ರಾಮ ಪಂಚಾಯತಿ ಐದು ವರ್ಷ ಇದ್ರು ಅಷ್ಟೇ, ಹತ್ತು ವರ್ಷ ಇದ್ರು ಅಷ್ಟೇ, ಅಲ್ಲಿ ಬರ್ತಕ್ಕಂಥ ಅನುದಾನ ಬರೀ ಕರೆಂಟ್ ಬಿಲ್ಗೆ ಕೆ ವಿ ಬಿಲ್ ಕಟ್ಟಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ನಾವೇನು ಮಾಡ್ತೀವಿ, ಎಲ್ಲರೂ ಕೂಡ ಅಧ್ಯಕ್ಷ ಅನ್ಸ್ಕೋಬೇಕು ಅನ್ನತಕ್ಕಂಥ ಒಂದು ಏನೋ ಒಂದು ಛಲ ಇರೋದ್ರಿಂದ ನಾವು ಕಾಂಗ್ರೆಸ್ ಅಂತ ನೋಡಿಲ್ಲ, ಕಾಂಗ್ರೆಸ್ ಸದಸ್ಯರನ್ನು ಕೂಡ ಅಲ್ಲಿ ಅಧ್ಯಕ್ಷ ಮಾಡಿದ್ದೀವಿ, ಬಿಜೆಪಿ ಸದಸ್ಯರನ್ನು ಕೂಡ ಅಧ್ಯಕ್ಷ ಮಾಡಿದ್ದೀವಿ, ಜೆ ಡಿ ಎಸ್ ಸದಸ್ಯರು ಕೂಡ ಅಧ್ಯಕ್ಷ ಮಾಡಿದ್ವಿ. ನಮ್ಮಲ್ಲೇ ಭೇದ ಭಾವ ಇಲ್ಲ, ಏನೋ ಒಬ್ಬಂದ ಹೊನ್ನೇಳಿ ಪಂಚಾಯತಿ ಇಲ್ಲ. ಅಲ್ಲಿ ಸರ್ವಾನುಮತದಿಂದ ಎಲ್ಲ ಮುಖಂಡರುಗಳು ಕೂಡ ಕೂತಿ ಮಾತಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾವ ರೀತಿ ನಡ್ಕೊಬೇಕು ಆ ರೀತಿ ನಡ್ಕೊಬೇಕು.
ಸರಿ, ಪ್ರತಿಭಟನೆ ಬಗ್ಗೆ ಇವತ್ತಿನ ಪ್ರತಿಭಟನೆ
ಅಂದ ಹಾ ಇವತ್ತು ತ ಹೇಳ್ತೀನಿ
ಕೊಟ್ಟವ್ರೆ, ಇಒ ಕೊಟ್ರು ಇಒ ಆಕ್ಷನ್ ತಗೊಂಡಿಲ್ಲ ಅದನ್ನ.
ಹೇಳ್ತೀನಿ
ಒಂದ್ ನಿಮಿಷ ಇರ್ರಕ್ಕ, ತಗಂತವ್ರಾ?
ಹೇಳಿ ಸ್ಟಾರ್ಟ್ ಮಾಡಲ.
ಇವತ್ತಿನ ಪ್ರತಿಭಟನೆಯ ಬಗ್ಗೆ ಹೇಳಿ ಸರ್.
ಏನಿಲ್ಲ, ಸುಮಾರು ಮೂರ್ನಾಲ್ಕು ದಿನಗಳ ಹಿಂದೆ ಹೊನ್ನೇಳಿ ಗ್ರಾಮ ಪಂಚಾಯತಿ ಪಿ ಡಿ ಒನ ಡೆಪ್ಟೇಷನ್ ಮಾಡೋರೆ ಅಂತೇಳಿ ಎಲ್ಲ ಗುಸಗುಸ ಅಂತ ಮಾಹಿತಿ ಇತ್ತು. ಅಲ್ಲಿ ಪ್ರತಿಭಟನೆಯೂ ಕೂಡ ಮಾಡೋರು, ನಾನು ಕೂಡ ಅಲ್ಲಿ ಹೋದೆ. ಅಲ್ಲಿ ಹೋದಾಗ ಈ ತಾಲೂಕಲ್ಲಿ ಸುಮಾರು ಜನ ಪಿ ಡಿ ಒಗಳು ನಮಗೆ ಫೋನ್ ಮಾಡಿ ಮಾಹಿತಿ ಕೊಟ್ಟರು, ಸಾರ್ ನೀವು ಬರೀ ಹೊನ್ನೇಳಿ ಗ್ರಾಮ ಪಂಚಾಯತಿ ಪಿ ಡಿ ಒಗಳು ವಿಚಾರ ಹೇಳಲಿಕ್ಕೆ ಹೋಗ್ತಾ ಇದ್ದೀರಿ, ಬಟ್ ಇದು ಹೊನ್ನೇಳಿ ಪಿ ಡಿ ಒ ಪಂಚಾಯತಿ ವಿಚಾರ ಅಲ್ಲ, ಇರ್ತಕ್ಕಂಥ ಒಂದು ಇಪ್ಪತ್ತಾರು ಇಪ್ಪತ್ತೇಳು ಗ್ರಾಮ ಪಂಚಾಯತಿಯಲ್ಲೂ ಕೂಡ ಈ ಥರ ಒಂದು ನಿಮಿಷ ಒಂದು ನಿಮಿಷ ನಮ್ಮಲ್ಲಿ ನಮ್ಮ ಪಂಚಾಯತಿಗಳಲ್ಲಿ ಎಲ್ಲ ಕಡೆಯೂ ಕೂಡ ಈ ಥರ ದುಂಡಾವರ್ತಿ ನಡೀತಾ ಇದೆ. ಇದು ಇ ಒ ಮತ್ತು ಸಿ ಎಸ್ ಇಬ್ಬರು ಕೂಡ ಸೇರಿ ಅವರು ಎಲ್ಲಿ ಗ್ರಾಮ ಪಂಚಾಯತಿ ಚೆನ್ನಾಗಿ ಕೆಲಸ ನಡೀತದೆ, ಎಲ್ಲಿ ಒಳ್ಳೆ ವರಮಾನ ಆದಾಯ ಐತೆ ಆ ಜಾಗಕ್ಕೆ ಅವ್ರನ್ನ ಹಾಕ್ಸೋದು, ಅಲ್ಲಿ ಅವ್ರನ್ನ ಡೆಪ್ಟೇಷನ್ ಮಾಡಿ ಅಲ್ಲಿ ಹಾಕೋದು, ಅಲ್ಲಾದಮೇಲೆ ಅವ್ರ ಕೆಲಸ ಮುಗಿದ್ಮೇಲೆ ಪಿ ಡಿ ಒನ ಬೇರೆ ಕಡೆ ಮಾಡೋಂಥ ದೊಡ್ಡ ದಂಧೆ, ದೊಡ್ಡ ಭ್ರಷ್ಟಾಚಾರ ನಡೀತಾ ತಾಲೂಕಲ್ಲಿ ಅಂತಕ್ಕಂಥ ಮಾಹಿತಿ ಕೊಟ್ಟರು. ಅದರ ವಿರುದ್ಧವಾಗಿ ಇವತ್ತು ನಾವು ಸಿ ಎಸ್ ಮತ್ತು ಇ ಒ ಮತ್ತು ಈ ಆಡಳಿತ ಮಾಡ್ತಾ ಇರ್ತಕ್ಕಂಥ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಶಾಸಕರ ವಿರುದ್ಧನೂ ಕೂಡ ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಪ್ರತಿಭಟನೆ ಮಾಡಿದ್ದೀವಿ. ಎಲ್ಲರೂ ಕೂಡ ಬಂದವರು. ನಾನು ಕೇಳೋದಿಷ್ಟೇ ನೋಡಿ, ಆ ಮನೆ ಇದರಲ್ಲಿ ತ್ಯಾಮಂಡಲ ರೇಖಾನ ಪಿ ಡಿ ಆಯಮ್ಮನ ಮೇಲೆ ಒಂದಲ್ಲ ಎರಡಲ್ಲ ಬ್ರಹ್ಮಾಂಡದ ಬ್ರಹ್ಮಾಂಡದ ಭ್ರಷ್ಟಾಚಾರದ ಆರೋಪಗಳು. ಆ ಯಮ್ಮ ರೋಡ್ನ ರೋಡ್ನ ಲೇ ಲೇಔಟ್ ಹೊಡಿತಾರೆ, ಲೇಔಟ್ ರೋಡ್ಗಳನ್ನ ಖಾತೆ ಮಾಡಿಕೊಟ್ಟವ್ರೆ ಅಂತೇಳಿ ವದಂತಿ ಇರ್ತಕ್ಕಂಥದ್ದು ಕೂಡ ಸತ್ಯ. ಇವಾಗೂ ಕೂಡ ಕಂಪ್ಲೇಂಟ್ ಮಾಡೋರೆ, ಸಿ ಎಸ್ ಕಂಪ್ಲೇಂಟ್ ಮಾಡಿ ಏನೂ ಕೂಡ ಕ್ರಮ ತಗೊಂತ ಇಲ್ಲ. ಆದ ಕಾರಣ ಸುಮಾರು ಸುಮಾರು ಕಡೆ ಪಿ ಡಿ ಒಗಳೀಗ ಇದರಲ್ಲಿ Begur panchayat P D O phone ಮಾಡಿ ಹೇಳ್ತಾರೆ, ಅವ್ರೇನೋ ಎಮ್ ಎಲ್ ಎರು ನಾನು ಬಂದಿದ್ದಕ್ಕೆ ಏ ಹೆಂಗ ಅವಳು ಒಳಗೆ ಸೇರಿಸಿದೆ, ಜುಟ್ಟಿಡು ಹೊಡೆಯೋದಲ್ವಾ ಅಂತಕ್ಕಂಥ ಏಕವಚನದಲ್ಲಿ ಮಾತಾಡ್ತಾರೆ ಅಂತಕ್ಕಂಥ ಮಾಹಿತಿನೂ ಕೂಡ ಸಿಕ್ತು.
ಮಾಡ್ತಿದ್ದಾರೆ, ಬಟ್ ಈಗ ಯಾಕೆ ದಿಢೀರು ಬದಲಾವಣೆಗಳು, ಆರೋಪಗಳು ಅಂತ?
ನಾವು ಬದಲಾವಣೆ ಮಾಡಿ ಬ್ಯಾರ್ಯಾರನ್ನ ಹಾಕಿ ಅಥವಾ ಇವ್ರನ್ನ ಹಾಕಿ ಅಂತ ನಾವು ಕೇಳ್ತಾ ಇಲ್ಲ. ಐದು ವರ್ಷದ ಮೇಲೆ ಯಾರನ್ನ ಮಡಿಕೋಬಾರ್ದು ಅಂತ ಕಾನೂನು ರೂಲೇ ಐತೆ. ಬೇಕಾದ್ರೆ ಅವ್ರು ಡೆಸ್ಪೇಷನ್ ಮಾಡಿ ಬೇರೆ ಕಡೆ ಬೇರೆ ಯಾರನ್ನ ಹಾಕ್ಲಿ, ಅಟ್ಲೀಸ್ಟ್ ಅವ್ರು ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಡ್ಲಿ. ಆರಾರು ತಿಂಗಳಿಗೆ, ಮೂರು ಮೂರು ತಿಂಗಳಿಗೆ, ಎರಡೆರಡು ತಿಂಗಳಿಗೆ ಡೆಪ್ಟೇಷನ್ ಮೇಲೆ ಹಾಕ್ತಾರೆ. ಪಂಚಾಯತಿ ಅಭಿವೃದ್ಧಿ ಆಗೋದು ಹೆಂಗೆ? ನಾವೇನಪ್ಪ ಅವ್ರನ್ನ ಅವ್ರ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡ್ಲಿಕ್ಕೆ ಹೋಗಲ್ಲ. ಬಟ್ ಈಗ ಒಂದೇ ತಿಂಗಳಲ್ಲಿ ಮೂರು ಮೂರು ಸತಿ ಒಂದೊಂದು ಕೆಲವು ಪಂಚಾಯತಿಗಳಲ್ಲಿ ಪಿ ಡಿ ಒ ನಮ್ಮ ತಾಲೂಕಲ್ಲಿ ಇದ್ರು ಕೂಡ ಹೊರಗಡೆ ತಮ್ಮಂದು ಹಾಕೋರು, ಅದೆಲ್ಲ ಹೆಂಗೆ? ಅದು ಕಳಗಟ್ಟದ ಸಮಸ್ಯೆ ಐತಿ ಇವತ್ತು. ಅವೆಲ್ಲ ಬಿಚ್ಚಿ ಮಾತಾಡ್ಲಿಕ್ಕಾದ್ರೂ ಸಿಕ್ಕಾಪಟ್ಟೆ ಸಮಸ್ಯೆಗಳು ಉದ್ಭವ ಆಗ್ತವೆ. ಸುಮಾರು ಸರ್ಕಾರ ಸರ್ಕಾರದ ಹೇಳ್ತಾರೆ ಅವರು, ನಮ್ಮ ಈಗಿರ್ತಕ್ಕಂಥವ್ರು ಯಾವ ರೀತಿ ಕೆಲಸ ಮಾಡ್ತಾರೆ ಗೊತ್ತು ಅಂತೇಳಿ. ಬಟ್ ಈಗ ನಾವು ಹಿಂದಿನ ಎಮ್ ಎಲ್ ಎ ಇದ್ದಾಗಲೂ ಕೂಡ ನಾನು ಬೇಕಾದ್ರೆ ನೀವು ಎಲ್ಲ ಮಾಧ್ಯಮದವ್ರು, ನಮ್ಮ ತಾಲೂಕು ಮಾಧ್ಯಮದವರು, ನಾನೇನು ಸ್ಟೇಟ್ ಲೆವೆಲ್ ಮೀಡಿಯಾದಲ್ಲಿ ಬಂದಿದೆ ಅಂತ ಹೇಳಲಿಕ್ಕೆ ಹೋಗಲ್ಲ. ನಮ್ಮ ತಾ ಯೂಟ್ಯೂಬ್ನವರು, ನೀವು ಪ್ರೆಸ್ನವರು ಎಲ್ಲ ಯಾರ್ಯಾರು ಇದ್ದೀರಿ ನೀವೇ ಬೇಕಾದ್ರೆ ತೆಗೆದು ನೋಡಿ. ಹಿಂದೆ ಇರ್ತಕ್ಕಂಥ ಶ್ರೀನಿವಾಸ ಮೂರ್ತಿ ಮೇಲೂ ಕೂಡ ನಾನು ಸಿಕ್ಕಾಪಟ್ಟೆ ಆರೋಪಗಳನ್ನ ಮಾಡಿ ಹೋರಾಟ ಮಾಡಿದ್ದೀನಿ. ನಾನೇ ನೀವು ಕಾಂಗ್ರೆಸ್ ಶಾಸಕರು ಅಂತ ಹೇಳ್ಬಿಟ್ಟು ಇವ್ರ ಮೇಲೆ ಮಾತಾಡ್ಲಿಕ್ಕೆ ಹೋಗಲ್ಲ. ನಾನೇ ಇವ್ರನ್ನ ವೈಯಕ್ತಿಕವಾಗಿ ನಾನೇ ಅವ್ರ ಮೇಲೆ ನನಗೆ ದ್ವೇಷ ಇಲ್ಲ. ಒಬ್ಬ ಭಾರತೀಯ ಜನತಾ ಪಾರ್ಟಿ ತಾಲೂಕು ಅಧ್ಯಕ್ಷನಾಗ ಏನು ಮಾತಾಡಬೇಕು, ಪಾರ್ಟಿ ಕೆಲಸ ಏನು ಕೊಟ್ಟದ್ದು ಮಾಡ್ತಾ ಇದ್ದೀನಿ. ಅದಕ್ಕೆ ನೀವು ನನ್ನ ಹತ್ತಿಕ್ಕಂತ ಕೆಲಸ ಮಾಡೋದು ಬೇಡ. ಯಾರೋ ಮಾತಾಡ್ತಿರಂತೆ ಮೀಟಿಂಗ್ ಮಾಡಿ ಸರಿಯಾದ ಮಾಹಿತಿ ಇಲ್ಲ, ಅವ್ರು ಏನೇನು ಆಕ್ಟಿವಿಟಿ ಕೆಲಸ ಮಾಡ್ತಾನೆ, ಏನೇನು ಇದನ್ನು ಮಾಡ್ತಾರೆ ಅಂತೇಳಿ ಯಾರೋ ಒಬ್ರು ಮಾತಾಡ್ತಿರಂತೆ. ಇಂಥವು ನಾನು ಕೂಡ ಎದುರಂತ ಅವಶ್ಯಕತೆ ಇಲ್ಲ. ಇಲ್ಲಿಗಲ್ ಆಕ್ಟಿವಿಟಿ ಮಾಡೋದು ಇಲ್ಲ, ಲೈಫಲ್ಲಿ ಮಾಡೋದು ಇಲ್ಲ ಅಂತ ಇದನ್ನ. ಆದರೆ ಘಂಟಾಘೋಷವಾಗಿ ನನ್ನ ಬಂಧ ಮಾಡಿ ಸರ್ಕಾರಕ್ಕೆ ವಶಪಡಿಸ್ಕೊಳ್ಳಿ.
ಸರ್, ಈಗ ಒಂದೇ.
ಒಂದು ನಿಮಿಷ ಇರಿ, ಮೈಕ್ ಕನೆಕ್ಟ್ ಆಗಿಲ್ಲ ಇದು. ಹೌದಾ, ರೆಡಿನಾ ಅಕ್ಕ? ಹೇಳಿ ಅಕ್ಕ, ಏನು ಹೇಳಕ್ ಬಯಸ್ತೀರಾ?
ಇವತ್ತು ನೆಲಮಂಗಲದಲ್ಲಿ ಶಾಸಕರಾದಂಥ ಶ್ರೀನಿವಾಸ್ ಅವರು ಯಾವ ರೀತಿ ರಾಜಕೀಯ ಮಾಡ್ತಿದ್ದಾರೆ ಅಂದ್ರೆ ದೊಡ್ಡ ಧೋರಣೆಯನ್ನೇ ಮಾಡ್ತಿದ್ದಾರೆ. ಪಿ ಡಿ ಒಗಳ ಮೇಲೆ ಧೋರಣೆ ಮಾಡ್ತಿಲ್ಲ ಅವರು, ಸಾಮಾನ್ಯ ಜನಗಳ ಮೇಲೆ ಧೋರಣೆ ಮಾಡ್ತಿದ್ದಾರೆ. ಎಲ್ಲರೂ ಅವರು ಗೆಲ್ಬೇಕು ಅಂತ ಯಾವುದೋ ಊರಿಂದ ಬಂದಿರತಕ್ಕಂಥ ಶಾಸಕರನ್ನ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಆಗ್ಲಿ ಅನ್ನೋ ಒಂದು ಗೌರವ ಇಟ್ಕೊಂಡು ಕೆಲ್ಸಕ್ಕೆ ಓಟ್ ಹಾಕಿರ್ಬೋದು. ಆದ್ರೆ ಇವತ್ತು ಅವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ ಜನಸಾಮಾನ್ಯರ ಕೆಲಸ ಮಾಡ್ಕೊಡೋಕೆ ಪಕ್ಷವನ್ನ ಗ್ರಾಮ ಪಂಚಾಯತಿಲಿ ತರ್ತಾ ಇದ್ದಾರೆ. ಆ ಕೆಲಸ ಅವರು ಮಾಡಬಾರ್ದು. ಯಾಕೆ ಅಂದ್ರೆ ಯಾವುದೇ ಪಕ್ಷದ ವ್ಯಕ್ತಿ ಇಂಥವ್ನಿಗೆ ಓಟ್ ಹಾಕಿರ್ತಾರೆ, ಸಾಮಾನ್ಯರು ಅಂತ ಗೊತ್ತಿರಲ್ಲ, ಮುಖಂಡರುಗಳು ಹಾಕಿರ್ತಾರೆ. ಆದ್ರೆ ಪ್ರತಿಯೊಬ್ಬ ಬಡವನು ಕೂಡ ಆ ವ್ಯಾಪ್ತಿಗೆ ಬಂದಾಗ ಪಂಚಾಯತಿಲಿ ಕೆಲಸ ಮಾಡ್ಕೊಡಿ ಅಂತ ಬಂದಾಗ ಮಾಡಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ಅಲ್ಲಿ ಕಾಂಗ್ರೆಸ್ನ ಆಡಳಿತವನ್ನ ತರಬಾರ್ದು ಪಂಚಾಯತಿ ವ್ಯಾಪ್ತಿಲಿ. ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡಿ ನಾನು ಹೇಳ್ದವ್ರಿಗೆ ಕೆಲಸ ಮಾಡ್ಕೊಡಿ ಅಂತ ಹೇಳಿ ಯಾವುದೇ ಧೋರಣೆಯನ್ನ ತೋರಿಸ್ಬಾರ್ದು. ಈ ರೀತಿ ಧೋರಣೆಯನ್ನ ತೋರಿಸಿದ್ರೆ ಇವತ್ತು ಏನು ನಾವು ಕಾಂಗ್ರೆಸ್ ಮತ್ತು ಬಿಜೆಪಿ, ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷ ಏನು ಇವತ್ತು ಪ್ರತಿಭಟನೆಯನ್ನ ಮಾಡಿದೀವಿ, ಆ ನಮ್ಮ ಇ ಕೆ ಕೃಷ್ಣಪ್ಪ ಅವರು ಇರ್ಬೋದು, ಜಗದೀಶ್ ಚೌಧರಿ ಅಣ್ಣವ್ರು ಇರ್ಬೋದು, ಇನ್ನು ಅನೇಕ ಹಲವಾರು ಮುಖಂಡರು, ನಮ್ಮ ಎಂ ವಿ ನಾಗರಾಜಣ್ಣವ್ರು ಇರ್ಬೋದು, ಮಲ್ಲಣ್ಣವ್ರು ಇರ್ಬೋದು, ಇವರೆಲ್ಲ ಸೇರ್ಕೊಂಡು ಏನ್ ಪ್ರತಿಭಟನೆ ಮಾಡ್ತಿದೀವಿ, ಇನ್ನು ಉಗ್ರವಾದ ಹೋರಾಟವನ್ನ ನಾವು ಮಾಡ್ತೀವಿ ಅಂತ ಕೂಡ ಈಗಾಗಲೇ ಹೇಳಿದ್ದಾರೆ. ಅಂತ ಉಗ್ರವಾದ ಹೋರಾಟಕ್ಕೆ ನಾವು ಕೂಡ ಹೆಣ್ಮಕ್ಳು ಕೈ ಜೋಡಿಸ್ತಿದೀವಿ. ನಮಗೆ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು ನೆಲಮಂಗಲ ಶಾಸಕರಿಂದ. ಆದ್ರೆ ಅವರು ಆ ಕ್ಷೇತ್ರನ ಅಭಿವೃದ್ಧಿ ಮಾಡ್ದಲೆ ಈ ರೀತಿ ಹೆಣ್ಣು ಮಕ್ಕಳನ್ನ ಅಸಭ್ಯವಾಗಿ ಮಾತಾಡ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಹೋಗೆ ಬಾರೆ ಅಂತ ಮಾತಾಡ್ತಿದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಯಾವುದೇ ವ್ಯಕ್ತಿ ಆಗ್ಲಿ ಸ್ವಂತ ಒಂದು ಚಿಕ್ಕ ಮಗು ಕೊಡೋ ಗೌರವ ಕೊಡೋ ಅಂತ ಕೆಲಸವನ್ನ ಮಾಡ್ಬೇಕು. ಹೆಣ್ಮಕ್ಳಿಗೆ, ಮಹಿಳೆಯರು ಅಂದ್ರೆ ಅವ್ರಿಗೆ ಗೌರವ ಇರ್ಬೇಕು ಅಂತ ಕೆಲಸವನ್ನ ಶಾಸಕರು ಮಾಡ್ಲಿ. ಅವ್ರು ಯಾವ ರೀತಿ ಅಭಿವೃದ್ಧಿ ಮಾಡಿದ್ರೆ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ಆದ್ರೆ ಈ ಧೋರಣೆ ಅನ್ನೋದು ಇದೆಯಲ್ಲ, ಆ ಧೋರಣೆಯನ್ನ ಯಾವುದೇ ಕಾರಣಕ್ಕೂ ಮಾಡ್ಕೂಡ್ದು. ಮಾಡಿದ್ರೆ ಉಗ್ರವಾದ ಹೋರಾಟವನ್ನ ನಾವೆಲ್ಲರೂ ಸೇರಿ ಮಾಡ್ತೀವಿ. ನೆಕ್ಸ್ಟ್ ಎಲೆಕ್ಷನ್ಗಳಿದೆ, ಆ ಎಲೆಕ್ಷನ್ಗಳಲ್ಲಿ ನಮ್ಮ ತಾಕತ್ತೇನು ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ತೋರಿಸ್ತೀವಿ. ಬಿಜೆಪಿ ಜೆ ಡಿ ಎಸ್ ಮುಖಂಡರುಗಳು ಇಲ್ಲಿ ನಾಲಾಯಕ್ ಅಂತ ತಿಳ್ಕೊಂಡಿರ್ಬೋದು ಅವರು. ಆದ್ರೆ ಸುಮಾರು ವರ್ಷದಿಂದ ಅಧಿಕಾರವನ್ನ ಹಂಚಿ ಬಡವರಿಗೆ ಶಾಶ್ವತವಾಗಿ ಕೆಲಸವನ್ನ ಮಾಡ್ಕೊಟ್ಟಿರ್ತಕ್ಕಂಥ ಕೆಲಸಗಳು ಬೇಜಾನಿದೆ. ಅದನ್ನೆಲ್ಲ ಅವ್ರು ಗಮನಿಸಿ ಸರಿಯಾದ ರೀತಿ ಕೆಲಸವನ್ನ ಮಾಡೋ ಅಂತ ಕೆಲಸ ಆಗ್ಬೇಕು. ಇದೇ ರೀತಿ ಧೋರಣೆ ಕೊಡ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಶಾಸಕರು ಯಾವ ರೀತಿ ಎಚ್ಚರಿಕೆ ಕೊಟ್ಟಿದ್ದಾರೋ ಅದನ್ನ ನಿಜ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಈಗಾಗಲೇ ನಾವು ಹೋರಾಟ ಮಾಡ್ಬೇಕಾದ್ರೆ ಅಧಿಕಾರಿ ವರ್ಗದವರು ಬ್ಯಾರಿಕೇಡ್ ಹಾಕಿ ನಮ್ಮನ್ನ ತಡಿಯಕ್ಕೆ, ಐ ಬಿನಲ್ಲೇ ತಡಿಯಕ್ಕೆ ಅವಕಾಶವನ್ನ ಮಾಡಿಕೊಟ್ರು ಅಧಿಕಾರಿಗಳು. ನಾವು ಯಾವುದಕ್ಕೂ ಜಗ್ಲಿಲ್ಲ. ಆ ಬ್ಯಾರಿಕೇಡ್ನ ಮುಂದೆ ನುಗ್ಗಿ ಇಲ್ಲಿವರೆಗೂ ಬಂದು ನಾವು ತಹಸೀಲ್ದಾರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ. ಈ ಏನೇನು ಅಚಾತುರ್ಯ ನಡೀತಾ ಇದೆ ಪಂಚಾಯಿತಿಗಳಲ್ಲಿ, ಪಿ ಡಿ ಒಗಳನ್ನ ಅಧಿಕಾರಿಗಳನ್ನ ಯಾವ ರೀತಿ ಬಳಸ್ಕೊಂತ ಇದ್ದಾರೆ, ತಹಸೀಲ್ದಾರ್ನ ಯಾವ ರೀತಿ ಬಳಸ್ಕೊಂತ ಇದ್ದಾರೆ. ನಮ್ಮ ತಹಸೀಲ್ದಾರ್ ಅಂದ್ರೆ ನಮ್ಮ ನೆಲಮಂಗಲ ಕ್ಷೇತ್ರದಲ್ಲಿ ಒಳ್ಳೆಯ ಆಡಳಿತ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ಬೇಕು ಅಂದ್ರೆ, ಒಬ್ಬ ಬಡವ ಬಂದ್ರು ಯಾವುದೇ ಪಕ್ಷ ಅಂತ ನೋಡ್ದೆಲ್ಲ ಕೆಲಸ ಮಾಡ್ಕೊಡ್ಬೇಕು. ಆ ಕೆಲಸ ಆಗ್ತಾ ಇಲ್ಲ ಇವತ್ತು. ಅವರು ಜೆ ಡಿ ಎಸ್ ಅವನು, ಅವನು ಬಿಜೆಪಿ ಅವನು ಅಂದ್ರೆ ಅವ್ರನ್ನ ಆಚೆಗೆ ಇಟ್ಬಿಟ್ಟು ಕಾಂಗ್ರೆಸ್ನವರಿಗೆ ಮಾತ್ರ ಕೆಲಸ ಮಾಡ್ಕೊಡ್ತೀರಾ ಅಂದ್ರೆ ಯಾವ ರೀತಿ ದೌರ್ಜನ್ಯ ಮಾಡ್ತಾ ಇದ್ದೀರಾ? ಇದು ಸರಿನಾ ಈ ಕೆಲಸ ಮಾಡ್ತಿರೋದು? ಸಂವಿಧಾನ ಸಂವಿಧಾನ ಅಂತ ಬಾಯಿ ಬಡ್ಕಂತಿದ್ದೀರಾ. ಕಾಂಗ್ರೆಸ್ ಶಾಸಕರು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, ಅಲ್ಲಿ ಸಚಿವರು ಎಲ್ಲ ಸೇರ್ಕೊಂಡು ನೀವೇನ್ ಮಾಡ್ತಾ ಇದ್ದೀರಾ? ಇದು ಸಂವಿಧಾನಕ್ಕೆ ಕೊಡ್ತಕ್ಕಂಥ ಗೌರವನ ನೀವು ಗೆದ್ದ ಮೇಲೆ ಯಾವುದೇ ವ್ಯಕ್ತಿ ಬಂದ್ರು, ಸಾಮಾನ್ಯ ಮಹಿಳೆ ಬಂದ್ರು ಕೂಡ ಮುಖಂಡರುಗಳನ್ನ ಬಿಟ್ಬಿಡ್ರಿ. ಸಾಮಾನ್ಯ ವ್ಯಕ್ತಿಗಳು ಬಂದಾಗ ಕೆಲಸ ಮಾಡ್ಕೊಡ್ಲಿಲ್ಲ ಅಂದ್ರೆ ನೀವು ಶಾಸಕರಾಗಿರೋದಕ್ಕೆ ನಾಲಾಯಕು. ಈ